ಇವರು ಡಿಎಂ ಪೂಜಾರ್, ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಪುರ್ತಗೇರಿ ಗ್ರಾಮದವರು. ಮೂಲತಃ ಕೃಷಿಕರು, ಆದರೆ ಬಡತನದ ಸಂಕೋಲೆಯಿಂದ ಬಂದವರು. ತಂದೆ ದಿವಂಗತ ಮಲ್ಲಾಡೆಪ್ಪ ಪೂಜಾರ್, ತಾಯಿ ಹನುಮವ್ವ ಪೂಜಾರ್ ಅವರ 5 ಜನ ಗಂಡು ಮಕ್ಕಳು, 2 ಜನ ಹೆಣ್ಣು ಮಕ್ಕಳ ಪೈಕಿ ಎರಡನೆಯ ಮಗನಾಗಿ ಪೂಜಾರ್ ಕುಟುಂಬದಲ್ಲಿ 6 ಜುಲೈ 1975ರಲ್ಲಿ ಜನಿಸ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಹುಟ್ಟೂರಾದ ಪುರ್ತಗೇರಿಯಲ್ಲಿ 1ರಿಂದ 4ನೇ ತರಗತಿಯವರೆಗೆ ಮುಗಿಸಿ, ಪ್ರೌಢ ಶಿಕ್ಷಣವನ್ನ 8ರಿಂದ 10ರವರೆಗೆ ಎಸ್ಎಂ ಭೂಮರೆಡ್ಡಿ ಪ್ರೌಢಶಾಲೆ ಗಜೇಂದ್ರಗಡದಲ್ಲಿ ಮುಗಿಸಿ, ನಂತರ ಮುಂದಿನ ಉನ್ನತ ಶಿಕ್ಷಣಕ್ಕೆ ಮುನ್ನಡೆಯುತ್ತಾ ಮುಖ್ಯವಾಗಿ ಎಲ್ಎಲ್ಬಿ ಪದವಿಯನ್ನ ಎಸ್ಎ ಮಾನ್ವಿ ಲಾ ಕಾಲೇಜ್ ಗದಗದಲ್ಲಿ ಮುಗಿಸಿ, ಹೀಗೆ ವಿದ್ಯಾಭ್ಯಾಸಕ್ಕಾಗಿ ಬಡತನದ ನಡುವೆ ತುಂಬಾ ಶ್ರಮ ವಹಿಸಿದ್ದಾರೆ. ಮುಖ್ಯವಾಗಿ ಮನೆಯ ಪರಿಸರದಂತೆ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳುತ್ತಾ ಶ್ರದ್ಧೆ, ಶಿಸ್ತು, ತಂದೆ ತಾಯಿಯ ಉತ್ತಮ ಬದುಕಿನ ಬೋಧನೆಯೊಂದಿಗೆ ಬೆಳೆದು ಬಂದ ಇವರು ನೇರ, ನಿಷ್ಠುರ, ಖಡಕ್ ಮನುಷ್ಯ. ಚಿಕ್ಕಂದಿನಿಂದಲೇ ಗ್ರಾಮದ ಹಾಗೂ ಸಮಾಜದ ಜನರ ಜೊತೆಯಲ್ಲಿ ಉತ್ತಮ ಒಡನಾಟ, ಆತ್ಮೀಯತೆಯನ್ನ ಉಳಿಸಿಕೊಳ್ಳುತ್ತಾ ಬಂದ ಇವರು ಗ್ರಾಮದ, ಸಮುದಾಯದ ಜನರ ಸಮಸ್ಯೆಗೆ ಕಂಕಣಬದ್ಧರಾಗಿ ನಿಲ್ಲುತ್ತಾರೆ. ಮೂಲತಃ ಗ್ರಾಮೀಣ ಭಾಗದವರಾಗಿರುವುದರಿಂದ ಭಜನಾ ಪದ, ಅಲಗಿ ಮಜಲು ನುಡಿಸುವುದರಲ್ಲಿ ಆಸಕ್ತರು. ಮೊದಲಿಗೆ 15 ಫೆಬ್ರವರಿ 2002ರಲ್ಲಿ ರೋಣ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಆರಂಭಿಸಿದ ಇವರು ಡಿಎಂ ಸಂದಿಮನಿರವರ ಮಾರ್ಗದರ್ಶನದಂತೆ ವಕೀಲ ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾ ಬಿಎಂ ಸಜ್ಜನರ್ ಹಾಗೂ ಬಿಎ ಬಸವರಾಜ್ ಸಜ್ಜನರವರ ಮಾರ್ಗದರ್ಶನದಂತೆ ವೃತ್ತಿಯಲ್ಲಿ ಕಾಯಕ, ಕೆಲಸದಲ್ಲಿ ಶ್ರದ್ಧೆ, ಶಿಸ್ತು, ಸಂಯಮ ಇನ್ನು ಹಲವು ಮೌಲ್ಯಗಳನ್ನು ಬದುಕಿನುದ್ದಕ್ಕೂ ಕಲಿತು ಪಾಲಿಸುತ್ತಾ ಬಂದಿರುವ ಡಿಎಂ ಪೂಜಾರವರು ತಮ್ಮ ಬದುಕಿಗೆ ಉತ್ತಮ ನೆಲೆ ಕಂಡುಕೊಂಡಿದ್ದಾರೆ. 2007ರಲ್ಲಿ ಕೊಪ್ಪಳದ ಜಿಲ್ಲಾ ನ್ಯಾಯಾಲಯಕ್ಕೆ ಪಾದಾರ್ಪಣೆ ಮಾಡಿದ ಇವರು ಎಲೆಮರೆ ಕಾಯಿಯಂತೆ ಮರೆಯಲಿದ್ದರು. ತದನಂತರ ದಿನಗಳು ಕಳೆದಂತೆ ತಮ್ಮ ಕಾರ್ಯವೈಖರಿಗಳ ಮೂಲಕ ಕೊಪ್ಪಳ ಜನತೆಯ ಅಚ್ಚುಮೆಚ್ಚಿನ ವಕೀಲರಾಗಿ ಬಡವರ, ದೀನ ದಲಿತರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗುತ್ತಾ ಸದ್ಯ ಕೊಪ್ಪಳದಲ್ಲಿ ಡಿಎಂ ಪೂಜಾರ್ ಎಂದೇ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅನ್ನೋ ಹಾಗೆ ಇವರಿಗೆ ಪತ್ನಿ, ಇಬ್ಬರು ಮಕ್ಕಳು ಕೊಪ್ಪಳದಲ್ಲಿ ವಾಸವಿದ್ದಾರೆ. ಇವರಿಗೆ ಹಲವು ಸಂಘ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳು ಲಭಿಸಿವೆ. ಇದೀಗ ಕೊಪ್ಪಳದಲ್ಲೇ ತಮ್ಮದೇ ಆದ ಛಾಪ ಮೂಡಿಸುತ್ತಾ ಹೆಸರಾಂತ ವಕೀಲರಾಗಿ ಇಂದಿನ ನಮ್ಮ ಕನ್ನಡ ಸ್ಫೂರ್ತಿ ಮಾಧ್ಯಮದ ಸ್ಫೂರ್ತಿ ಸಾಧಕರಾಗಿ ಹೊರಹೊಮ್ಮಿದ್ದಾರೆ.